ಮಾಡ್ತಾ ಮಾಡ್ಬೇಡ ಅಂತ ಹೇಳ.
ಅಕ್ಕಾರ ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ. ಈಗ ಅವ ಒಂದು ವಾರದಿಂದ ಊರಿಗೆ ಬರ್ಲಾರ್ದ ಸುಳ್ಳು ಹೇಳನಲ್ಲ.
ಹ್ಞೂನ್ರಿ, ಇಲ್ಲೇ ಬಂದ್ 15 ದಿನ ಆತ್ರಿ, ಸಾಲಿ ಚಲೋ ಆಗ್ಯಾವ.
ಬಾಯ್ಲಿ, ಎದ್ದು ಬಾಯ್ಲಿ. ಎದ್ದು ಬಾಯ್ಲಿ. ಈಗ ಇವ್ರಿಗೆ ಇನ್ನೊಮ್ಮೆ ರಿಪೀಟ್ ಮಾಡೋಣ. ಸುಳ್ಳಿನ ಹುಡುಗ ಅಂತ ಹಾಕ್ಲ ನಿನಗ? ಬಾ, ಕಾಲು ಬೀಳವ, ಇನ್ನೊಮ್ಮೆ ಕಾಲು ಬೀಳವ ಇಲ್ಲಿ. ಸುಳ್ಳಿನ ಮೊದ್ಲು ಕಾಲು ಬೀಳು. ಯವ್ವ, ನಾ ಇನ್ನೊಮ್ಮೆ ಸುಳ್ಳು ಹೇಳೋದನ್ನಂತ ಕಾಲು ಬೀಳು.
ಬ್ಯಾಡ ಬ್ಯಾಡ, ನೀ ಮಾಡ್ತೀಯಪ್ಪ.
ತಡಿ, ಸುಮ್ಮಿರಿ. ಹಾಂ ಹಾಂ, ಕಾಲು ಬೀಳ್ದ್ಯಾ? ಹಾಂ, ಈಗ ಎರಡನೇ ಕಂಪ್ಲೇಂಟ್ ರೀ, ಫ್ರಾಡಾ?
ಹ್ಞೂನ್ರಿ.
ರೊಕ್ಕ?
ರೊಕ್ಕ ಅದ್ ಇಸ್ಕೊಂಬಂದನ್ರಿ, ರೊಟ್ಟಿ ಮಾಡಿದ್ದು ರೊಕ್ಕ ಇಸ್ಕೊಂಬಂದನ್ರಿ.
ಹಾಂ, ಇಸ್ಕೊಂಬಂದು.
ಆಫೀಸ್ಗೆ ಹೋಗಿ ಇಸ್ಕೊಂಬರೋಗಪ್ಪ ಅಂದೆ ಅವನ. ಕೋಲಾಟಕ್ಕ ಅದಕ್ಕೆ ಇದಕ್ಕೆ ತಿಂದಿನ ಮಮ್ಮಿ ಅಂತ ಹೇಳಿದೆ. 700 ರೂಪಾಯಿ ಇಸ್ಕೊಂಬಂದನ್ರಿ.
ಮಮ್ಮಿ ಹೇಳಾರ್ದ ಇದು ಏನು ಹಿಡಿಲ್ಲ.
ತರ್ಬೂಜ ತಿಂದು.
ಇಲ್ಲ, ಒಂದು ನಿಮಿಷ ಹಿಡಿ. ಇಲ್ವಾ, ಹಿಡಿ, ಇಲ್ವಾ, ಇಲ್ವಾ ಇಲ್ಲಿ. ಅಮ್ಮ ಅಮ್ಮ ಮುಖ್ಯನೋ ಅವ್ವ ಮುಖ್ಯನೋ ನಿನಗೆ? ಯಾರು ಹಡ್ದಾರ ನಿನ್ಗೆ? ನಿಮ್ಗೆ ಯಾರು ಹಡ್ದಾರ? ಅಮ್ಮನೂ ಬೇಕು. ಇಲ್ಲಿ ಬರಲ್ಲ, ಇಲ್ಲಿ ಮುಖ ತಗೊಬರಲ್ಲ ಇಲ್ಲಿ.
ಬರೇ ನಾ ಟೀಚರ್ ಹೇಳ್ದಂಗೆ ಕೇಳ್ತೀನಿ ಅಂತ ನಿಮ್ಮ ಮಾತ್ರ ಕೇಳ್ಬೇಕಿಲ್ರಿ ಅವ.
ನನಗ ಟೀಚರ್ ಮಾತನ್ನು ಕೇಳ್ಬೇಕು. ಇಲ್ಲಿ ಬರಲ್ಲ, ಇಲ್ಲಿ ಬರ, ನಡ್ಬರ್ಕೆ ಬಾ. ಅವ್ರ ವಾದ ಮುಖ ಬರ್ಲಿ. ನನ್ನ ಮಾತನ್ನು ಮೊದಲ ನಿಮ್ಮ ತಾಯಿ, ಒಂದನೇ ದೇವರು ತಾಯಿ, ದೇವರು ಎರಡನೇ ದೇವ್ರು.
ಸಲೈ ಟೀಚರ್ ಮುಖಾನ ಬರ್ಲಲ್ಲ. ಏ, ಅಲ್ಲಿ ಬಂದ್ರಿ ಯಾರು ಮಕ್ಕ ಕಾಣುದಿಲ್ಲ.
ಅದ್ರ ನಂತರ ಎರಡನೇ ದೇವರು ತಾಯಿ, ಮೂರನೇ ದೇವರು ಗುರುಗಳು ಅಂತೀವಿ.
ಈ ಕಡೆ ಬಾ, ಈ ಕಡೆ. ಈ ಆ ಕಡೆ ಬಂದ್ರೆ ಏನು
ಅದ್ರ ನಂತರ ಹಿರಿಯರು ಬರ್ತಾರೆ ಎಲ್ಲಾರು, ಹೌದಾ? ದೇವ್ರ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲಾ ಕಡೆ ನನಗೆ ಬರಕಾಗಿಲ್ಲ ಅಂತ ತಿಳ್ಕೊಂಡು ದೇವ್ರು ತಾಯಿ ಸ್ವರೂಪ ಕಳ್ಸ್ಯಾನ ಭೂಮಿ ಮೇಲೆ. ದೇವ್ರು ತನ್ನ ಸ್ವರೂಪವನ್ನ ತಾಯಿ ರೂಪದಾಗ ಕಳ್ಸ್ಯಾನ. ಓಯ್, ದೇವರು ತನ್ನ ಸ್ವರೂಪವನ್ನು ಯಾರ ರೂಪದಾಗ ಕಳ್ಸ್ಯಾನ?
ತಾಯಿಯವರು.
ತಾಯಿ ರೂಪ. ಅಂದ್ರೆ ಎರಡನೇ ದೇವ್ರು ತಾಯಿ, ಹೌದಾ? ಅದ್ರ ನಂತರ ನಾವು ಗುರುಗಳು ಬರ್ತೀವಿ. ಅದ್ರ ನಂತರ ನಾವು ಎಲ್ಲಾ ತರದ ಗುರುಗಳು, ಎಲ್ಲಾ ಕ್ಲಾಸಿಗೆ ಗುರುಗಳು ಬರ್ತೀವಿ. ಈಗ ಅಮ್ಮಗೂ ರೆಸ್ಪೆಕ್ಟ್ ಕೊಡು, ಹಿರಿಯರ ಹತ್ರ ಅವರು. ನಿಮ್ಮ ಅವ್ವ 1 ರೂಪಾಯಿ ಕೇಳ ತಗೊಂಬಂದ, ಯಾವ 1 ರೂಪಾಯಿ ತಗೋತೀನಿ ಅಂತ ಕೇಳಿ ತಗೋಬೇಕು ನೀನು.
ಝೂಮ್ ಹೆಂಗೆ ಮಾಡಕ್.
ಇಲ್ಲಿಕಂದ್ರೆ ಅಲ್ಲಿ ಫ್ರಾಡ್, ಮೋಸಗಾರ ಅಂತ ಅದನ್ನ ಹಾಕ್ತೀನಿ. ಹಾಕ್ಲೆ? ಮೋಸಗಾರ ಅಂತ ಬರಿಲೇ? ಇವನು ಅಕ್ಷಯ ಬರಲೆ? ಅದೇ ಒಂದು ಕಾಲ್ ಬಿಡು, ಬರ್ಲಿ. ಇನ್ನೊಮ್ಮೆ ನಾ ಮೋಸ ಮಾಡೋದು ಕಾಲ್ ಬಿಡು.
ಮೋಸ ಮಾಡ್ತಾನೆ.
ಹಾ ಹಾ, ಸೂಪರ್. ತೊಂಬ, ಕೈ ತೊಂಬ ಇಲ್ಲಿ. ಹಾ, ಈಗವ ತಪ್ಪು ಮಾಡೋದಿಲ್ಲ ತಪ್ಕೊಂಡಲ್ಲ, ಅವ್ನು ಚಾಕ್ಲೇಟ್ ತರಿಸ್ಕೊಡು.
ಹಾ ರೀ. ಆಗಿಲ್ಲ.
ಚಾಕ್ಲೇಟ್ ಬೇಡ, ಚಾ ತರಿಸ್ಕೊಡು ಬಿಡು ಮಧ್ಯಾಹ್ನದಾಗ. ಹಾ, ಇದು ಮತ್ತೆ ತಿರುಗಿ ಬಿದ್ರೆ ಐತಲ್ಲ, ಶಾಶ್ವತವಾಗಿ ನಿಂದ ಗೋಡಿ ಮೇಲೆ ಒಂದು ಸುಳ್ಳಿನ ಹುಡುಗ, ಮೋಸಗಾರ ಹುಡುಗ ಅಂತ ಗೋಡಿ ಮೇಲೆ ಹೆಸರು
ಏನೈತಿ ಲೊಕೇಶನ್? ಇಲ್ಲ.
ಅವ್ ನಾಲ್ಕು ಮಂದಿ ಕೂಡಿ ಕೈ ಕಾಲು ಕಟ್ಟಿ ಹೋಗುದ್ ಬಿಡ್ರಿ ನಾಲ್ಕು ಜನ ಅವನ್ನ.
ಇರ್ತದೆ. ಇಲ್ಲ, ಕೈಗಾಲ್ ಕಟ್ಟೋದಿಲ್ಲ ನಾವು. ಹಿಂಗ್ ಗೋಡಿ ಮೇಲೆ ಹೆಸರು ಹಾಕ್ಬಿಡ್ತೀರಿ ಹಿಂಗ, ಸುಳ್ಳಿನ ಹುಡುಗ, ತುಡುಗು ಹುಡುಗರು ಅಂತೇಳಿ ಬರೆದ್ ಬಿಡ್ತೀವಿ. ಒಂದ್ ವಾರ ಮಟ್ಟ ನೋಡ್ತಾರೆ, ಇಡೀ ಜಗತ್ತಿನ ಮಂದಿ ನೋಡ್ತಾರೆ. ನೋಡ್ಲಿ, ನೀನು ಏನ್ ಮಾಡ್ತಿ ಅಂತಂದ್ರೆ ಇಲ್ಲಿ ಕುಂದ್ರ ಕೆಳಗ.
ನಿನ್ನ ಫೋನ್ ಫೇಸ್ಬುಕ್ ಬಿಡ್ತಾರ ನೋಡಿ ನಾ ಕುಂದ್ರ.
ಇಲ್ಲ, ಫೇಸ್ಬುಕ್ಕಿಗೆ ಬಿಡುದಿಲ್ಲ ನಾನು. ನೋಡ್ಲಿ, ನಿಮ್ಮ ತಾಯಿಯವರು ನಿನಗೆ ನಿಜವಾಗ್ಲೂ ನಿನ್ನ ಕಡೆ ಒಳ್ಳೆ ಗುಣ ಐತಿ, ತುಂಬ ಒಳ್ಳೆ ಗುಣ ಐತಿ ನಿಮ್ಮ ಯಾಕಂದ್ರೆ ಯಾರಿಗೆ ಒಳ್ಳೆ ಮಕ್ಳು ಹುಡ್ತಾವ ಗೊತ್ತನ? ಪುಣ್ಯವಂತ ತಂದೆ ತಾಯಿಗೆ ಪುಣ್ಯವಂತ ಮಕ್ಳು ಹುಡ್ತಾವಂತ್ರಿ. ನೀ ಪುಣ್ಯವಂತದಿ, ಯಾರ್ದೋ ಕಲ್ಕೊಂಡಿರ್ಬೋದು ನೀ, ಯಾರ್ದಾರ ಗೆಳೆಯಂದು ಹಣಿಮ್ಯಾಂದು ಪಣಿಮ್ಯಾಂದು ಕಳ್ಕೊಂಡು ಹಿಂಗೆ ಮಾಡಿರ್ತಿ. ಇನ್ನೊಮ್ಮೆ ಹಂಗೆ ಮಾಡಬೇಡ. ನಿನ್ನ ನೋಡಿದ್ರೆ, ನಿನ್ನ ವ್ಯಕ್ತಿತ್ವ ನೋಡಿದ್ರೆ ನೀ ತುಂಬ ದೊಡ್ಡ ವ್ಯಕ್ತಿ ಆಗ್ತಿ ಅನಿಸುತ್ತೆ ನನಗೆ. ನಿಮ್ಮ ತಾಯಿಯವ್ರ ಪರಿಶ್ರಮಕ್ಕೆ ಮೊನ್ನೊಂದು ಏನಾದ ಗೊತ್ತ್ರ್ಯಾ? ಹೂ ಕಟ್ಟೋರ್, ಹೂ ಕಟ್ಟು ತಾಯಿ IAS officer ಆದ ಮಗ.
ತಾಯಿ ಜೋಡಿ ಹೂವು ಕಟ್ಟಿದ್ನವ. ಬಾಜು ಕುಂತ್ಕೊಂಡು ಏನು ಮಾಡಿದ? ತಾಯಿ ಜೋಡಿ ಹೂವು ಕಟ್ಟಿದ, ಅಸಹ್ಯ ಮಾಡ್ಕೊಳ್ಳಿಲ್ಲ. ಅದು ಫೋಟೋ ಬಂತು. ದಾರ್ಯಾಗ ಕುಂತು ಹೂವು ಕಟ್ಟಿದ. ನಮ್ಮವ್ವ ಇಷ್ಟು ಕಷ್ಟಪಡ್ತಾಳ ಅಂತೇಳಿ ನಿನ್ನಷ್ಟು ವಯಸ್ಸಿನಾಗಿದ್ದಾಗ ಅವ್ನ ತಲ್ಯಾಗ ಇದು ಬಂತು, ಏನು ಮನ್ಸಿಗೆ ಕೆಟ್ಟ ಅನ್ಸ್ತು. ನಮ್ಮವ್ವ ರಾತ್ರಿ ಆಗಲಿ ಬಿಸಿಲಾಗ ಮಳೆಯಾಗ ಕುಂತು ಹೂವು ಕಟ್ತಾಳ ಅಂತೇಳಿ ಅವು ಹೂವು ಕಟ್ಕೊಂತನ ಪ್ರಿಪ್ರೇಟ್ರಿ ತಯಾರಿ ಮಾಡಿದ್ನವ. KAS, UPSC ತಯಾರಿ ಮಾಡಿ IAS officer ಆದವ, ಜೀಪ್ನಾಗ ಅಡ್ಡಾಡುವಂಥ ವ್ಯಕ್ತಿ ಆದ. ನೀನು ಹಾಗೆ ಆಗ್ತಿ. ಈಗ ನಿಮ್ಮವ್ವಾರು ಹೊಲಕ್ಕೆ ಹೋಕ್ಕಾರ, ಆದ್ರೆ ಅದು ನೀವೆಲ್ಲರೂ ಹಾಕಿರಿ. ಆದ್ರೆ ಯಾವಾಗ್ಲಿಂದ ಪ್ರಯತ್ನ ಮಾಡ್ಬೇಕು ನೀವು? ಈಗಲಿಂದ ಪ್ರಯತ್ನ ಮಾಡ್ಬೇಕು.
ಈಗಲಿಂದ ಪ್ರಯತ್ನ.
ನಿಮ್ಮ ಕಡೆ ಎಲ್ಲರ ಕಡೆ ಹೇಳಿದ್ನಲ್ಲ, ಒಂದು ವಿದ್ಯೆ ಅನ್ನುವಂಥ ಒಂದು ಸಮುದ್ರ ಐತಿ ಇಲ್ಲಿ. ಏನು ಹೇಳ್ರಿ? ವಿದ್ಯೆ ಅನ್ನುವಂಥ ಮುತ್ತು ರತ್ನಗಳ ಒಂದು ಸಮುದ್ರ ಐತಿ ಶಾಲೆ ಅನ್ನೋದು. ಆ ಸಮುದ್ರದೊಳಗ ಆ ಮುತ್ತು ರತ್ನಗಳನ್ನ ಬೊಗಸ್ಯಾಗ ತುಂಬ್ಕೊಂತೀರೋ, ಹಂಡೆದಾಗ ತುಂಬ್ಕೊಂತೀರೋ, ಏನು ಬ್ಯಾರಲ್ ನಿಮ್ಗ ಬಿಟ್ಟಿದ್ದು. ಆಲ್ರೆಡಿ ಸಮುದ್ರದಾಗ ಮುತ್ತು ರತ್ನ ಅದಾವು, ತುಂಬ್ಕೊಳ್ಳೋದು ಜವಾಬ್ದಾರಿ ನಿಮ್ದು. ಬಗ್ಸ್ಯಾಗ ತುಂಬ್ಕೊಂಡ್ರೆ ಸ್ವಲ್ಪ ಹಿಂಗ ಅಡ್ಡಾಡಿ ಬಂದು ತುಂಬ್ಕೊಳ್ಳೋದು. ಹಂಡೆ ಅಂತಂದ್ರೆ ರಾತ್ರಿ ಅಭ್ಯಾಸ ಮಾಡೋದು. ಬ್ಯಾರಲ್ ಅಂತಂದ್ರೆ ಮಕ್ಕೊಳಂಗಿಲ್ಲ, ಊಟನೂ ಮಾಡಂಗಿಲ್ಲ, ಬರೀ ಅಭ್ಯಾಸ ಮಾಡೋದು ಹಿಂಗ. ಹೌದಾ? ಮಾಡ್ತೀಯಾ? ನೋಡಿ, ಮುಖ ಹೆಂಗಾಗಿತ್ತು ನೋಡಿ ನಿಂದು.
ಬರೀ 15 ದಿನ ಹೊರಗ ತಿರ್ಗ್ಯಾನ್ರಿ, ಊಟ ಇಲ್ಲ ಸರಿಯಾಗಿ ಮಗಗ.
ಆ್ಯಕ್ಚುಲಿ ನಾನೇನು ಮಾಡಿದ್ಯಾ, ಇನ್ನೊಂದು ನನ್ನ ಟ್ರಾನ್ಸ್ಫರ್ ಆಗೈತೆ ಅಕ್ಕಾರ.
ಹ್ಞೂ ರೀ, ಎಲ್ಲಿ ಹೋಗ್ತೀರಿ ನಿಮ್ಮ?
ನನಗೆ ಜಮಖಂಡಿಗೆ ಆಗೈತಿ ಟ್ರಾನ್ಸ್ಫರ್.
ಎಂದು ಹೋದ್ರಿ?
ಹಿಂಗಾಗಿ ಹೋಗಿದ್ರೆ ನಿನ್ನೆ ಮೊನ್ನೆ ಹೋಗಿರ್ತಿದ್ಯಾ. ನಾನು ಸ್ವಲ್ಪ ಹಂಗೆ ಹುಡುಗರು ಬ್ಯಾಡ್ರಿ ಬ್ಯಾಡ್ರಿ ಅನ್ನೋಸ್ಕ ನನಗೂ ಸ್ವಲ್ಪ ಅಡ್ಡಾಡಕ್ಕೆ ತ್ರಾಸ ಆಗೋದಕ್ಕೆ ನಾನು ಇನ್ನೊಂದು ಸ್ವಲ್ಪ ದಿವ್ಸ, ಇನ್ನೊಂದು ತಿಂಗಳು ಇರ್ಲಿ ಸಾಹೇಬ್ರ ಅಂತ ಹೇಳೀನಿ ಸಾಹೇಬ್ರಿಗೆ.
ಹ್ಞೂ.
ಇರಲಿ, ಅದಕ್ಕೆ ಸ್ವಲ್ಪ ನಾನು ಹುಡುಗರು ಯಾರು ಬರ್ತಾರ ಬಿಟ್ರೆ ನಿರ್ಲಕ್ಷ್ಯ ಮಾಡಿದೆ ನಾನು. ಇಲ್ಲಿಕಂದ್ರೆ ಪ್ರತಿ ವರ್ಷ ಏನು ಮಾಡ್ತೀನಿ, ಒಂದನೇ ದಿವಸದಿಂದ ಹಾಜರಿ ಹಾಕ್ಕೊಂಡು ಮನೆ ಮನೆಗೆ ಕಳಿಸ್ಬಿಡ್ತೀನಿ ರೀ ನಾನು.
ಹೌದು ಹೌದು.
ಒಂದು ತಿಂಗಳಾತು ನಾನು ಟ್ರಾನ್ಸ್ಫರ್ ಆಗಿ, ಆರ್ಡ್ರ್ ಆಗೈತೆ ನಂದು.
ಹಾಂ ರೀ.
ಸುಮ್ಮ ನಾನು ಏನು ಮಾಡಿದೆ,
ನೀವು ಬಿಡು ದಿನ ಒಂದಿಟ್ಟು ಮಗ್ಳ ಟೀಚರ್ಗೆ ಯಾಕೆ 15 ದಿನದ್ದು ಐತಿ ಎಲ್ಲ ಕಂಪ್ಲೀಟ್ ಮಾಡನ್ರಿ ಅವ್ನು ಬರ್ಕೊಂತಾನ. ನೀವು ಮಾಂತಮ್ ಟೀಚರ್ ಖಾಲಿಯರ್ ಎಲ್ಲಾರು ಕುಂದರ್ಸೋರಿ. ನೀವು ಬಿಟ್ಟ ದಿನ, ನೀವು ಇದ್ದ ದಿನ ಕುಂದರ್ಸೋರಿ.
ಬಿಟ್ಟು ದಿನ ಇಲ್ರಿ, ನಾ ಇನ್ನ ಇದು ಮಾಡುದಿಲ್ರಿ. ಅಲ್ಲ, ಈಗ ಹಿಂದಿಂದ ಆದ್ರೂ ಬರೆಸ್ತೀನಿ ನಾನು.
ಹ್ಞೂ.
ಏನು ಅಷ್ಟು ಮಾಡ್ಬೇಕು ನೋಡಿ, ಒಳ್ಳೆ ವ್ಯಕ್ತಿ ಆಗ್ಬೇಕು. ಮುಖ ನೋಡಿ ಹೆಂಗೆ ಸಣ್ಣ ಆಗೈತೆ ನೋಡಿ ನಿಂದು. ಹಾಂ, ಕೆರಿ ಅಡ್ಡಿ ನೋಡಿ, ನಮ್ಮ ಮಕ್ಕಳ ಮುಖ ನೋಡಿ ಹೆಂಗೆ ಲಕ ಲಕ ಅಂತ ನೋಡು. ನಿನ್ನ ಮುಖ ನೋಡಿ ಹೆಂಗೆ ಐತೆ ನೋಡು. ಹಾಂ, ಹಾಗೆಲ್ಲ ಮಾಡಬಾರ್ದು. ಸರ್ಕಾರದವರೆಲ್ಲ ಫ್ರೀ ಕೊಟ್ರ ತಿಂದು ಉಂಡು ಹಾಂ ಆರೋಗ್ಯವಾಗಿರ್ರಿ. ನಿಮ್ಮ ತಾಯಿಯವರಿಗೆ ಒಟ್ಟ ಕಾಣಿಸ್ಬೇಡ. ಆಯಿತು, ಏನಪ್ಪ ಈಗ ಸುಳ್ಳಿನ ಹುಡುಗ ಅಳಕಿಸ್ಬಿಡು, ಅಳಕಿಸ್ಬಿಡೋದು.
ಒಳ್ಳೆ ಹುಡುಗವ ಇನ್ನ.
ಒಳ್ಳೆ ಹುಡುಗ. ಆಯ್ತು, thank you. ಬಾಯ್ಲಿ ನಿಮ್ಮ ವಾರಿಗೆ ಇಲ್ಲಿ ಇದು ಮಾಡು, ಹಿಂದಿಂದ ನಿಮ್ಮ ವಾರಿಂದ. ಹಾಂ, ಅಷ್ಟೇ ನಿಂದ್ರ, ಒಂದು ಫೋಟೋ ತೆಗಿಯೋ ನಿಮ್ದು. ಸೂಪರ್. ಅವ್ರ ತಾಯಿಗೆ ಏನಪ್ಪ ಅಂದ್ರೆ ಅವ್ರ ಮಗಂದೊಂದು ಫಿಕಿರ್ ಐತಿ, ಅದು ಈಡೇರ್ಲಿ ಆದಷ್ಟು. ಹಾಂ ರೀ, ನಿಮ್ಮ ಮಗ ದೊಡ್ಡ IAS officer ಆಗಲಿ ಅಂತ ನಮ್ದೊಂದು ಆಸೆ ರೀ. ಹೇಳಿದ್ರೆಲ್ಲ ಹೇಳ್ರಿ, ನಮ್ಮ ಮಕ್ಕಳಿಗೆ ಏನಾರ ಬುದ್ಧಿ ಹೇಳ್ರಿ ನೀವು. ಈಗ ನಿಮ್ಮ ಮಗ ಹೇಳಿದ್ರಲ್ಲ ಹಂಗೆ ಹೇಳ್ರಿ ಇನ್ನೊಮ್ಮೆ. ಏನು ಹೇಳ್ಬೇಕು?
ಎಲ್ಲಾರು ಚಂದ ಕಲಿಬೇಕಲ್ರಿ. ತಂದೆ ತಾಯಿ ಎಷ್ಟು ನಿಮ್ ಮ್ಯಾಗ ಆಸೆ ಇಟ್ಕೊಂಡ್ ಕುಂತಿರ್ತಾರ.
ಹಾಂ, ಹೇಳ್ರಿ. ಸೂಪರ್.
ಚಂದ ಕಲ್ತು.
ವಿಜಯ, ನಿನ್ನ ನಿಮ್ಮವ್ರ ಬಾಜು ನಿಂದ್ರ ಬಾ ಇಲ್ಲಿ, ನೀನು ಬಾ ಇಲ್ಲಿ. ನಿನಗೂ ಅದು ಮೇನ್ ನಿನಗೆ ಕೇಳಿಸ್ಬೇಕು.
ನಿಮ್ಮ ಮಮ್ಮಿಯರ್ ಕೆಲ್ಸಕ್ಕೆ ಹೋಗ್ತಾರಿಲ್ಲ?
ಹಾಂ,
ನೀವ್ ಇನ್ನ ಶಾನ್ಯಾರ ಆದ್ರ ಅವ್ರಿಗೆ ಇನ್ನ ದುಡಿಬೇಕಂತ ಅಕ್ಕರ್ಸ್ ಬರ್ತೈತಿ.
ಸೂಪರ್. ಹಾ.
ಎಲ್ಲಾರು ನಿಮ್ದು ಹೆಂಗೈತಿ, ಅಷ್ಟ್ರು ಕೂಡಿ ಒಂದ್ ಬಂತಂದ್ರೆ.
ಈಗ ನೀವು ವಿಜಯರ್ ಮಮ್ಮಿ ಅಷ್ಟೇ ಅಲ್ಲ, ಈಗ ಇವ್ರೆಲ್ಲರ ಮಮ್ಮಿ ನೀವು. ಅದೇ ಒಂದು ಕಳಕಳಿ ಒಳಗೆ ಹೇಳ್ರಿ ಇವ್ರಿಗೆ.
ಇದೊಂದು ಒಂದ್ ಒಂದ್ ಹುಡುಗ ಒಂದ್ ಬರ್ಲಿಕ್ಕಂದ್ರ.
ನಿಮಗಿರುವಂತ ಭಾವನೆನ ಇವ್ರಿಗೂ ಇರ್ತೈತಿ, ಇವ್ ತಾಯಿಯವ್ರಿಗೆ, ಹೌದಾ?
ಹೌದ್ರಿ.
ಹಾ.
ಒಂದ್ ಏನಾರ ಬರ್ಲಿಕ್ಕಂದ್ರ ಬಂದವನಂತ ಹೇಳಿಸ್ಕೊಂಡ್ ಅಷ್ಟ್ರು ಕೂಡ ಕಲೀರಿ, ಅಷ್ಟ್ರು ಶಾನ್ಯರಾರಿ.
ಶಾಣ್ಯರಾಗ್ರಿ.
ಈ ಸಾಲಿ ಹೆಸರು, ಟೀಚರ್ ಹೆಸರು ಬಂತಂದ್ರ ಒಂದ್ ಗೌರವ ಇರ್ತೈತ್ರಿ.
ಹೆಸರು ಇರೋದು ಬೇಡ, ಅವ್ರ ಜೀವನ ರೂಪಿಸಿದ್ರ ಹೆಸರು ನಮಗೆ ಬರ್ಲಿ ಬಿಡ್ಲಿ, ನಮಗಂತೂ ದೇವ್ರು ನಮಗ ದೇವ್ರ ದಯದಿಂದ ನಾವು ಮೆಟ್ಟಿಗೆ ಹತ್ತೀವಿ, ನೀವೆಲ್ಲಾರು ಮೆಟ್ಟಿಗೆ ಹತ್ಬೇಕಲ್ಲ.
ಅಲ್ರಿ, ಅವ್ರ ರೂಪ ಆದ್ರ ನಿಮ್ ಹೆಸರು ಬರತೈತಲ್ರಿ. ಇಂಥರ್ ಕೈಯಾಗ ಹಿಂಗ, ಇಂಥರ್ ಕೈಯಾಗ ಹಿಂಗ್ ಕಲ್ತ್ರ ಅವ್ರಿಗೂ ಒಂದ್ ವ್ಯಾಲ್ಯೂ, ನಮಗೂ ಒಂದ್ ವ್ಯಾಲ್ಯೂ.
ಹಾ,
ಎಲ್ಲದ ವ್ಯಾಲ್ಯೂ.
ಅಲ್ಲ, ಇಂಥರ್ ಕೈಯಾಗ ಕಲ್ತೀವಿ ಅನ್ನೋಕ್ಕಿಂತ ರೀ ಅವ್ರ ಜೀವನ ಒಂದು ಮೆಟ್ಟಿಗೆ ನಿಂದಿರ್ಬೇಕು.
ಈ ಟೈಮ್ ಹೊಳ್ಳಿ ಬರುದಿಲ್ಲ, ಇದನ್ನ ಬೆಳ್ಕೋದ್ ನೋಡಪ್ಪ ನಾವು.
ಹಾ, ಈಗ ನಮ್ಮ ಮಕ್ಕಳು ಕಾರ್ಗಡೆಯಿಂದ ಇಳಿಯೋದ್ ನೋಡುನು ಏನ್ ಕಸ ಹೊಡಿದ್ ನೋಡುನು? ಹಾ, ಕಾರ್ಗಡೆಗಿಂದ ಇಳಿಯೋದ್ ನೋಡಿದ್ರೆ ನಮ್ಗೆ ಹೆಮ್ಮೆ ಆಕೈತಿ, ತಂದೆ ತಾಯಿಗೆ ಹೆಮ್ಮೆ ಆಕೈತಿ. ಕಸ ಹೊಡಿದ್ ನೋಡಿದ್ರೆ?
ಮೇನ್ ಒಂದು ಸುಳ್ಳು ಇದು ತಗಲು ಇಟ್ ರೊಕ್ಕ ತಗೋದು ಇಂಥದ್ ಮಾಡ್ಬೇಡ್ರಿ.
ಹಾ,
ತಂದೆ ತಾಯಿ ಮನಸ್ಸು ನೋಯಿಸ್ಬೇಡ್ರಿ. ಅವ್ರು ಹೇಳಿದ ಮಾತು ಕೇಳ್ರಿ.
ಸೂಪರ್. ಚಪ್ಪಾಳಿ ಹೊಡ್ರಪ್ಪ ಎಲ್ಲಾರು ಅವ್ರ ಮಾತಿಗೆ. ಸೂಪರ್. ಇದು ಪ್ರತಿಯೊಂದು ತಂದೆ ತಾಯಿ ನೋವು,
ಇಲ್ಲಿ ಇದೊಂದ ಬೇಡ್ಕೊಳ್ಳೋದು, ಏ ಹೋಗಂದ್ರ ಹೋಗ್ತಾನ, ಬಾ ಅಂದ್ರ ಬರ್ತಾನ ನನ್ ಮಗ ಅನ್ನುವಂಥದ್ದೊಂದು ಅಡಿಕೆ ಚೀಟ್ ಸಮಕ ಹಾಕೋಬೇಡ್ರಿ.
ಹೌದಿಲ್ಪ? ಹಾ
ಅದೊಂದ ಮೇನ್ ನೋಡ್ರಿ.
ಹಾ, ಸೂಪರ್.
ಏಟ ಯಾಕೆ ಕಲೀರಿ ನೀವು?
ಹಾ
ಇಂಥರ್ ಮಗ ನೋಡು, ಒಂದ್ ಅಡ್ಕಿ ಹಾಕೊಳ್ಳೋದಿಲ್ಲ, ಹುಡುಗ ಹೇಳೋದಂಗ್ ಕೇಳ್ತೈತಿ ಅಂದ್ರ ಅದೊಂದ್ ಮರ್ಯಾದೆ ಬಂದಂಗ.
ಹಾ, ಮರ್ಯಾದೆ ಬಂದಂಗ ಆಕೈತಿ ನೋಡಿ. ಈ ಕಳಕಳಿ ನಿಮ್ಗೆಲ್ಲರಿಗೂ ಇರಬೇಕು, ಆಲ್ರೆಡಿ ಐತ್ರಿ.
ಎಲ್ಲಾರು ಕೂಡ ಕಲೀರಿ ಅಣ್ಣ ತಮ್ಮ ಎಲ್ಲ.
ವಿಜಯ, ನೀನ್ ಮೊದ್ಲು ನಿಮ್ಮ ಅವ್ರ ಮಾತು ಕೇಳ್ಬೇಕು, ಹೌದಾ? ನೋಡಿ ಎಷ್ಟು ಕಳಕಳಿ ಐತಿ ಅವ್ರಿಗೆ. ಆಯ್ತು ಅಕ್ಕಾರ, ಈಗ ಒಂದು ಕೆಲಸ ಮಾಡ್ರಿ, ಎಲ್ಲರಿಗೂ ಒಂದು ನಾ ತಪ್ಸಿಲು ಪಟ್ಟಿ ರೆಡಿ ಮಾಡ್ತೀನಿ. ಯಾರ್ಯಾರಿಗೆ ಏನೇನು ಬರ್ತದೆ ಅಂದ್ರೆ ನಾ ಟಿಕ್ ಮಾಡಿ ನಮ್ಮ ಸರ್ಗೊಂದು, DDP ಅವ್ರಿಗೊಂದು, BO ಸಾಹೇಬ್ರಿಗೊಂದು ಲೆಟ್ರ್ ಕೊಡೋಣಂತ, ಹೌದ್ರಾ? ಮೊನ್ನೆ ಅವ್ರ
ಈಗ ಯಾರು ಕಂಪ್ಲೀಟ್ ಫೇರ್ ಕಂಪ್ಲೀಟ್ ಆಗ್ಯಾವ? ಯಾರು ಆಗ್ಯಾವ ಇಷ್ಟ್ರೊಳಗ?
ಫೇರ್.
ನಿನ್ನ ಆಗ್ಯಾನ ಅವು ಕೊಡೋ ಅಷ್ಟು ಬರ್ತಾವನ.
ಹಾಂ,
ಎಷ್ಟು ಸಬ್ಜೆಕ್ಟ್ ಅಷ್ಟು ಬರ್ಕೋತಾರ ನೀನ.
ಚಲೋ ಆತು ನೋಡಪ್ಪ ಇವ್ರದ್ದು.
ಹೊರಗೆ ಅಡ್ಡಾಡ್ಬೇಡ್ರಿ, ಹೆಡ್ ಮಾಸ್ಟರ್ ಬೈತಾರ.
ಆಯ್ತು ರೀ ಅಕ್ಕಾರ, thank you. ಹ್ಞೂ, ಹೌದಿಲ್ಲ?
ಅಂತ ಇಟ್ಕೊಂಡ ಮತ್ತೆ ನಿಮ್ ಮ್ಯಾಗ ಅವ ಅದಾನಂದ್ರ ಹೋಗ್ಬಾರ್ದಪ್ಪ, ಎಲ್ಲಿ ಹೋಗ್ಬಾರ್ದು.
ಏನಂತಾನ ಟೀಚರಿಗೆ ಹೋಗ್ಬಾರ್ದಂತಾನ. ನಿನ್ನ ಒಂದು ಗೌರವಕ್ಕೆ ನಾ ಆಭಾರಿ ಇದೀನಪ್ಪ, ಆದ್ರೆ ನನ್ನ ಮನಸ್ಸೇನು, ನಿಮ್ಮ ತಾಯಿ ಮನಸ್ಸು ನೋಯಿಸಿದ್ರೆ ನನ್ನ ಮನಸ್ಸು ನೋಯಿಸಿದಂಗ,
ಆದ್ರ ನೀವ್ ಏನಂತ, ಆದ್ರ ನಿಮ್ ಮಾತ್ ಅವಾಗ ಕೇಳೋಂಗಿರ್ಬೇಕಂತ ನಿಮ್ ತಾಯಿ.
ನಿಮ್ಮ ತಾಯಿ ಮನಸ್ಸು ನೋಯಿಸಿದ್ರೆ ನಂದು ಮನಸ್ಸು ನೋಯಿಸಿದಂಗ.
ಅವ ಚಲೋ ಬಾಳದನ್ರಿ, ಆದ್ರ ಬರೀ 15 ದಿನ ಬರೀ ಅಂಟಿಗೆ ಹುಡುಗರು ಕೂಡಿ ಪಟ್ರ ಕೂಡಿ ಆಡಿ ಕೆಟ್ಟ ಆಗೈತಿ ನೋಡ್ರಿ.
ಹಾಂ, ಕೆಟ್ಟ ಅದೇ ಇರ್ಲಿ. ಈಗ ಹಿಡಿಯೋ ಒಂದು ಕೆಲಸ ಮಾಡು. ಹಾಂ, ಹಿಡೀಲಿ. ಈಗ ಏನು ಮಾಡೋಣ ಅಂತಂತಂದ್ರೆ, ಈಗ ಎಲ್ಲರಿಗೂ ಏನು ಬರ್ತೈತಿ ಏನು ಬರ್ತೈತಿ ಅನ್ನೋದು ತಪ್ಶೀಲು ಪಟ್ಟಿ ಮಾಡ್ತೀನಿ ನಾನು. ಏನಪ್ಪ, ಕುಂತು ಬಿಡು, ಅವ್ರ ಅಕ್ಕಾರ ಕುಂದ್ರಿ. ಎಲ್ಲಾರು ಹೇಳ್ತೀರಾ? ಹೇಳ್ಕೊತ ಹೋಗ್ತೀರಾ? ಬರ್ಕೊಂತ ಹೋಗುನು. ಈಗ ಫಸ್ಟ್ ವಿಜಯನ ತಗೊಂಡ್ಬಿಡೋಣ. ವಿಜಯ, ತಪ್ಶೀಲು ಪಟ್ಟಿ ಹಾಕೋಣಂತ. ಇಲ್ಲಿ ಕುಂದ್ರ ಮಾಡಿ ಇವ್ನ ಮುಸ್ತಫಾ.
ಈಗ ಫಸ್ಟ್ ವಿಜಯ ಬಡಿಗೇರ್ ಅಂತ ತಗೊಂಡ್ಬಿಡೋಣ. ವಿಜಯ ಬಡಿಗೇರ, ವಿಜಯ ಬಡಿಗೇರ್ ಅಂತ ಹೆಸರು ಇಲ್ಲಿ ಹಾಕೋನು. ಫಸ್ಟ್ಗೆ ಅವನಿಗೆ ಸ್ವರದಿಂದ ಚಾಲು ಮಾಡೋಣ. ಯಾಕೋ ಸ್ವರ ಬರ್ತಾವ ನಿನಗ? ಈ ಅವ್ನು ತಗೋ ತಗೋ, ಬರ್ತಾವಲ್ಲ? ಇಲ್ಲಿ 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 ಟಿಕ್. ಈ ಕನ್ನಡ ಹೇಳುದು, ಕನ್ನಡ ಸ್ವಲ್ಪ ಕನ್ನಡ ವ್ಯಂಜನ ಬರ್ತಾವ? ಬರ್ತಾವಲ್ಲ? ಹಾ, ಸೂಪರ್. ತೊಂಬ, ನಾನು ಹೇಳಿ. ಹಾ, ಚಾಲು ಮಾಡಿಲ್ಲ?
ಚಲೋ ಮಾಡೇನ್ರಿ.
ಹಾ, ಬಳ್ಳಿ ಬರ್ತಾವ? ಕನ್ನಡ ಬಳ್ಳಿ. ಹಾ, ಟಿಕ್ ಆತಾ. ಕೂಡಿಸು ಲೆಕ್ಕ ಬರ್ತಾವ? ಕೂಡಿಸು ಲೆಕ್ಕ ಪ್ಲಸ್ ಬರ್ತಾವಲ್ಲ? ಸೂಪರ್. ಕಳಿಯು ಲೆಕ್ಕ ಬರ್ತಾವಲ್ಲ? ಟಿಕ್. ಇದು ತಪಶೀಲು ಪಟ್ಟಿ ಲೆಕ್ಕರ ನಾ ಮಾಡತ್ತೀನಿ, ಪ್ರತಿಯೊಂದು ಮಗುವಿಂದ ಮಾಡತ್ತೀನಿ ನಾನು. ಮೊನ್ನೆ ಅವ್ರು ಸಾಹೇಬ್ರು ಬಂದು ಹಡ್ರ ಬಡ್ರ ಅಲ್ರಿ, ಮಕ್ಕಳಿಗೆ ಪ್ರಶ್ನೆ ಪರೀಕ್ಷೆ ತಗೋತೀರಲ್ಲ ನೀವು. ಈಗ ಶಬ್ದ ಹೇಳ್ತೀವಿ, ಎರಡು ಸಲ ಹಿಡಿದ್ರೆ ಹುಡುಗರು ಕೇಳಿಸುತ್ತೋ? ಒಮ್ಮೆ ಸೂರ್ಯೋದಯ ಅಂತ್ಯೋದಯ ಅಂತ ಹೇಳಿದ್ರೆ ಆಗತ್ತಾ?
ಇಲ್ಲ, ಒಂದ್ ಬಿಟ್ಟು ಮೂರ್ ಸಲ ಹೇಳ್ಬೇಕು.
ಇಲ್ಲ, ಹಂಗೆ ಮಾಡಿ ಎಲ್ಲ ಇಂಟು ಹಾಕಿ ಈ ಶಾಲೆಯಲ್ಲಿ ಏನೂ ಇಲ್ಲ ಅಂತ ಬರ್ದೋ ಏನೋ ಸಾಹೇಬ್ ಯಾರೋ ಬಂದು. ಅದು ಹಂಗಾಗಿಲ್ಲ. ಇವ್ರು ನಮ್ಮ ಹೆಡ್ ಮಾಸ್ಟರ್ ಏನಾರಿ
ಬರ್ಸಿದ್ರ ನಮಗ ಹಂಗ ಹೇಳ್ಕೊಂತ ಹೋಗ್ಯಾರ್ರಿ.
ಲೆಕ್ಕ ಬೋರ್ಡ್ ಮೇಲೆ ಹಾಕ್ಬೇಕು.
2999 ಹಿಂಗೆ.
ಹಿಂಗೆ ಹೇಳ್ದ.
2099.
ಹೆಡ್ ಮಾಸ್ಟರ್ ಏನೋ ಹಿಂಗೆ ಹಿಂಗೆ ಮಾಡ್ಯಾರಂತ. ಅವ್ರಿಗೆ ಸುಳೆ ಮಕ್ಕಳು ಭಾಳ ಹೋರಾಡ್ತಾರಂತ ಸುಳೆ ಮಕ್ಕಳಿಗೆ ಅವ್ರು ಜೀರೋ ಮಾಡೋಗ್ಯಾರ. ಹಾ.
ತಾಯಿ ಇದ್ದಂಗೆ.
ತಡಿ, ಆಯ್ತಾ ತಮ್ಮ ವಿಜಯ? ಕೂಡ್ಸುದಾತ? ಸುಮ್ಮಿರು ಸುಮ್ಮಿರ ಇಲ್ಲಿ. ಕೂಡ್ಸುದಾತ, ಕಳಿಯುದಾತ. ಗುಣಾಕಾರ, ಗುಣಾಕಾರ ಬರ್ತಾವಲ್ಲ? ಇಂಟು. ಸುಮಿರ, ಗುಣಾಕಾರ ಭಾಗಾಕಾರ ಬರ್ತಾವ. ಸೂಪರ್. ಕೂಡಿಸುವಾತ. ಇದು ಕನ್ನಡ ಮುಗೀತು. ಇನ್ನು ಕನ್ನಡ ಆದ್ಕೊಂಡು ಇಂಗ್ಲೀಷಿಗೆ ಬರೋಣ. ಇಂಗ್ಲೀಷ್ ಸ್ವರ ವ್ಯಂಜನ ಬಳ್ಳಿ. ಸ್ವರ ಬರ್ತಾವಲ್ಲ? ಸೂಪರ್. ಅದೇ ವ್ಯಂಜನ ಇಲ್ಲಿಗೆ ಬಂದು ಕಲಿತಲ್ಲ ನೀನು ಅವನ್ನೆಲ್ಲ? ಇಲ್ಲಿಗೆ ಬಂದು ಕಲಿತಲ್ಲ? 3 ತಿಂಗಳದಾಗ ಕಲ್ತಾನವ, ಅವನದೇನಿದಿಲ್ಲ. ವ್ಯಂಜನ, ಇಂಗ್ಲೀಷ್ ಬಳ್ಳಿ, ಇಂಗ್ಲೀಷ್ ಬಳ್ಳಿ ಬರ್ತಾವಲ್ಲ? ಸೂಪರ್. ಇಂಗ್ಲೀಷ್ ಆತು. ಹಿಂದಿ, ಹಿಂದಿ ತಡಿ. ಹಿಂದಿ ಸ್ವರ ಈಗ ಅದನ್ನ ಇದನ್ನ ಇಟ್ಕೊಂಡು ಮಾಡೋಣ್ರಿ. ಇದು ಈ ತಿಂಗಳು ಯಾವ್ದಿದು? ಈ ತಿಂಗಳು ಯಾವ್ದಿದು?
11.
11.
20.
ಅಲ್ಲೋ, 20-11-2025ರ ತಪಶೀಲು ಪಟ್ಟಿ ಇದು. ಸ್ವರ, ಹಿಂದಿ ಸ್ವರ ಬರ್ತಾವಲ್ಲ?
ವ್ಯಂಜನ ಕ ಕ ಗಗನ ಹಿಂದಿ ಬರೋದಿಲ್ಲ?
ಅವ್ರ ಪೀಸು ರಬ್ಬರ್ ತೊಗೊಂಬರ್ರಿ.
ಯಾಕೆ ಬರೋದಿಲ್ಲ? ಮತ್ತೆ ಪ್ರಾಕ್ಟೀಸ್ ಮಾಡಲಿಲ್ಲ? ಮತ್ತಲ್ಲಪ್ಪ ಅಲ್ರಿ, ಸೂಟಿ ಕೆಲಸ ಏನೇನು ಕೊಟ್ಟಿದ್ದೆಪ್ಪ ನನ್ನ ಸಿದ್ಧಾರ್ಥ?
ಏನ್ರಿ?
ಸಿದ್ಧಾರ್ಥ ಎದ್ನಿದ್ರೆ ಸೂಟಿ ಕೆಲಸ ಏನೇನು ಹೇಳ್ಕೊ ಹೇಳಿದ್ ಹೇಳ್ಬಿಡ ಅಕ್ಕಾರಿಗೆ.
5 ಸಾರಿ.
ಬರ್ಕೊಂಬಂದಿಯಲ್ಲ ನೀನು, ಹೇಳ.
ಹ್ಞೂ ರೀ. 5 ಸಾರಿ ಕನ್ನಡ ಸ್ವರ ರೀ, 5 ಸಾರಿ ಇಂಗ್ಲೀಷ್ ಸ್ವರ ರೀ, 5 ಸಾರಿ ಹಿಂದಿ ಸ್ವರ ರೀ, 5 ಸಾರಿ ವ್ಯಂಜನ ಕನ್ನಡ, 5 ಸಾರಿ ಇಂಗ್ಲೀಷ್ ವ್ಯಂಜನ, 5 ಸಾರಿ ಹಿಂದಿ ವ್ಯಂಜನ.
ಹಾಂ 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 ಹಾಂ. ಅದೇ ಥರ ಹಿಂದಿ ಮೂರು ಲ್ಯಾಂಗ್ವೇಜ್, ಸ್ವರ ವ್ಯಂಜನ ಬಳ್ಳಿ.
ಹ್ಞೂ ರೀ. ಹ್ಞೂ ರೀ.
ಮುಂದೆ ಐದು ಸರಿ ಮಗ್ಗಿ,
5 ಸರಿ ಮಗ್ಗಿರಿ ಮತ್ತು ಲೆಕ್ಕ ಟೀಚರ್ ನಾನು.
ಮಗ್ಗಿ ಮಗ್ಗಿ ಆಟ ಬರ್ದ ನಾನು.
ಮತ್ತು ಐದು ಸರಿ ಸ್ವರ ವ್ಯಂಜನ ಬರ್ದಿಯಾ ಹಿಂದಿ? ಮತ್ತು ಈಗ ಬರೋದಿಲ್ಲ ಅಂತೀಯಲ್ಲ ಹಂಗಾರ?
ತರ್ಲ್ ತೋರ್ಸು, ತೋರ್ಸವನೀಗ ತೋರ್ಸಂತ
ತೋರ್ಸು ನೋಡುನು.
ಅವ ಅತ್ತೆ ಶ್ರಾವಣ ತಿಂಗಳದಾಗ ಗುಡಿ ಕರಿಯಾಕ ಬಂದ್ರು ಇನ್ನ ಮಕ್ಕೊಂದಿರ್ತೆ. ಬಂದಿ ಇಲ್ಲ ಮಕ್ಕೊಂಡ್ ಬಿಡ್ತಿದ್ದೇನ್ರಿ.
ಹಾಂ, ಬಾಯ್ಲಿ ಬಾಯ್ಲೆ, ಇಲ್ಲಿ ಬಾ, ಈ ಕಡೆ ತೋರ್ಸಿ ಅಂತ ಬಾ ನೋಡೋಣ. ವ್ಯಂಜನ ಆತ?
ಅವ ಮಾಡೇ ಇಲ್ಲ ಆಡ್ರಿ.
ತಡ್ರಿ ಒಂದು ನಿಮಿಷ. ಮಾಡಿಲ್ಲ ನೀನು, ಮತ್ತೆ ಇದ್ರಾಗ ಸುಳ್ಳು ಹೇಳ್ಬೇಡ ನೀನು. ಇಲ್ಲ, ಮತ್ತೆ ಮಾಡಿದ್ರಿ ವ್ಯಂಜನ ಯಾಕೆ ಬರೋದಿಲ್ಲ ಹಂಗಾರೆ? ಐದು ಸರಿ ವ್ಯಂಜನ ಬರ್ದು ಬರ್ಲಿಲ್ಲ ನಿನಗೆ ಸುಟ್ಟಿ ಒಳಗ?
ತಂತು ನಾನಾರ ನೋಡ್ತೀನಿ ತರೋದು.
ಹಾಂ, ಬಳ್ಳಿ ಬಳ್ಳಿ ಬರ್ತಾವಿಲ್ಲ? ಹಿಂದಿ ಬಳ್ಳಿ ಬರ್ತಾವಿಲ್ಲ?
ಬರುದಿಲ್ಲ ಬರುದಿಲ್ಲ ಬರುದಿಲ್ಲ.
ಇಲ್ಲ ಇಲ್ಲ. ಆಯ್ತು, ಇಷ್ಟು ಸಾಕು. ಹೊಳ್ಳಿ ಲೆಕ್ಕ ಇಷ್ಟ ಸಾಕು ನನಗೆ. ಈ ಬಳ್ಳಿ ಬಂದ ಮೇಲೆ ಶಬ್ದಕ್ಕೆ ಬರೋಣಂತ.
ಲೆಕ್ಕಕ್ಕೆ ಅಂಕರ್ ತೆಗಿಯೋಂಗಿಲ್ರಿ ನಮ್ಗೆ. ಅವಂದೇನು ಮುಚ್ಚು ಮರೆ ಇಲ್ರಿ, ಶಾನೆ ಅದಾನ ಲೆಕ್ಕದ ಮಾಡ್ತಾನಿಲ್ಲಪ್ಪಿ.
ಲೆಕ್ಕ ಮಾಡ್ತಾನೆ.
ತಡ್ರಿ ಒಂದು ನಿಮಿಷ, ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ.
ಲೆಕ್ಕ ಬೇಕಾದಷ್ಟು ಹೇಳಿದ್ರು.
ಬಳ್ಳಿ ಆತ.
ಶಬ್ದ ರೀ.
ಈಗ ಓದು ಬರಹ ಇದು ಇದ್ರದ್ದು ಇದ್ರ ಮುಗಿಸೋನು. ಇದೇ ಸೇಮ್ ಈಗ ಸಿದ್ಧಾರ್ಥ ಬರೋನು. ಸಿದ್ಧಾರ್ಥ ಬಸರಿ ಗಿಡದ, ಬಸರಿ ಗಿಡದ ಎಲ್ಲ ಟಿಕ್ಕ ನೋಡವನು, ಅವನು ಎಲ್ಲ ಟಿಕ್ಕ ಅಕ್ಕಾರ.
ಹಾಂ,
ಸಿದ್ಧಾರ್ಥನು ಐತಲ್ರಿ, ಹಿಡಿಯೋ ಇಷ್ಟು ಟಿಕ್. ತಮ್ಮ ಕನ್ನಡ ಸ್ವರ ಬರ್ತಾವ?
ಬರ್ತಾರ್ರಿ.
ಬರ್ತಾವ. ಇಂಗ್ಲೀಷ್ ಕನ್ನಡ ಸ್ವರ ವ್ಯಂಜನ ಬಳ್ಳಿ ಬರ್ತಾವಲ್ಲ?
ಬರ್ಬೇಕದು. ಹ್ಞೂ ರೀ. ಫಸ್ಟ್ ಬರ್ತಾವ.
ಬರ್ತಾವ. ಇಲ್ಲಿ ಹಿಡಿಯೋ, ಇಲ್ಲಿ ಹಿಡಿಯೋ, ಟಿಕ್ ಟಿಕ್ ಎಲ್ಲ ಟಿಕ್. ನಾನೇ ಹಾಕ್ತೀನಲ್ಲ ಅವನು, ಅವ್ನಿಗೆ ಗೊತ್ತೈತೆ ನಂದು. ಅವನು ನಂಬರ್ 1 ಮಗು. ಪ್ರತಿಯೊಂದು ಎಸ್ ಅಕಾರ ವ್ಯಂಜನ ಬಳ್ಳಿ.
ಸಿಗಿ ನಿನ್ ಬ್ಯಾಗ್ ಬೀಳುತ್ತಲ್ಲ.
ಗುಡ್ ಬಾಯ್ ಅವ.
ಅವನ್ ಇನ್ನ ಮುಂದೈತ್ರಿ. ಅವ ಒತ್ತಕ್ಷರ ಬಂದಾನ್ರಿ.
ಹ್ಮ್.
ನಿನ್ನೆ ಒತ್ತಕ್ಷರ ತೋರ್ಸಕ್ಕರಿಗೆ, ಒತ್ತಕ್ಷರ ತೋರ್ಸು.
ಇನ್ನೂ ಗೊತ್ತಾಗ್ತದ.
ಒತ್ತಕ್ಷರ ಕನ್ನಡ, ಇಂಗ್ಲೀಷ್, ಹಿಂದಿ ಶಬ್ದ, ದೊಡ್ಡ ದೊಡ್ಡ ಶಬ್ದ ಓದ್ತಾರೆ ಅವ್ರು 4 ಮಂದಿ.
ಮತ್ತ ಅವನು ತೊಗೊಂಬರ್ದ ಲೆಕ್ಕಕ್ಕೆ ಒಂದ್ ತಿಂಗ್ಳು ಇರ್ತೀನಂದ್ರೆ ಕಾಲ್
ಕಾಲ್ ಬಿಡುದಲ್ರಿ, ಪ್ರಯತ್ನ ಮಾಡ್ಬೇಕ್ರಿ ಯಾಕಾರ.
ಮತ್ತ ಅವಂದ ಪ್ರಯತ್ನ ಮಾಡ್ರಿ.
ನಂತರ ಪ್ರವೀಣಗೆ ಬರೋಣ. ಪ್ರವೀಣಗ ನೀ ಎಲ್ಲ ಮುಗಿಮಟ್ಟ ಇವತ್ತು ಖಾಲಿ ಇದ್ದೀರಿಲ್ಲ?
ಹ್ಞೂ ರೀ, ಎಲ್ಲ ಎಟ್ಟಕ್ರಿ.
ಹೋಗ್ತೀನ್ರಿ, ಇವತ್ತು ಅಮಾಸೆ ಐತಿ, ಮನಿ ತೊಳಿಬೇಕು.
ಅಮಾವಾಸ್ಯೆ ಇವತ್ತು. ಪ್ರವೀಣ, ಪ್ರವೀಣ್ ಬಾ.
ಇಲ್ಲದ ನೋಡ್ರಿ. ಇಲ್ರಿ, ಇಲ್ಲ ನೋಡ್ರಿ.
ನೋಡ್ರಿ, ಇಂಥ ಶಬ್ದ ಬರ್ತಾರೆ ನಮ್ಮ ಅವ ಸ್ವರ ವ್ಯಂಜನ ಮುಟ್ಟಿ ಇಂಥ ಶಬ್ದಕ್ಕೆ ಬಂದವ.
ತೊಂಬಾರ್ರಿ.
ಓದಾಕ ಬರ್ಯಾಕ ಎರಡು ಬರ್ತಾವ ನೋಡ್ರಿ. ಇಂಥವ್ರು 3 ಮಂದಿ 4 ಮಂದಿ ರೆಡಿ ಆಗ್ಯಾರ, 3 ಮಂದಿ ಹಾಸ್ಟೆಲ್ಗೆ ಹೋಗ್ಯಾರ. ಸುದ್ದ ಜೀರೋದಿಂದ ಚಾಲೂ ಮಾಡಿದವ್ರು ಇವರು ರೀ. ಜೀರೋದಿಂದ ಅಂದ್ರೆ ಪ್ರಯತ್ನ ಮಾಡ್ತಾರೆ ಇವರು.
ಇಬ್ರು ಇಲ್ಲೇ
ಹ್ಞೂ, ತಗೋಪ್ಪ. ಈಗ ಇದನ್ನ ಹೇಳ್ರಿ, ಪ್ರವೀಣಂದ, ಅವಂದು ಎಸ್ ಎಲ್ಲ.
ಎಲ್ಲ ಹೆಸರು.
ಪ್ರವೀಣ್ ಯಾರು?
ಪ್ರವೀಣ ಮಜ್ಗಿ.
ಶಾಣದನ್ರಿ ಎಲ್ಲ. ಇವನಿಗೂ ಶಾಣ.
ಎಲ್ಲದನವ?
ಇಲ್ಲ, ಬಂದಿಲ್ರಿ ಅವ ಇವತ್ತು ಸಾಲಿಗೆ.
ಎಲ್ಲದನ?
ಅಮಾಸಿಗೆ ಹೋಗ್ಯಾನ್ರಿ ಅವ್ರಿ.
ಎಲ್ಲ ರೀ, ಅವಂದು ಎಸ್ ರೀ. ಇಷ್ಟು ಎಸ್.
ಇವು ಎರಡಾದ್ರೆ ಇವನು ಎಲ್ಲ ಎಸ್ ಅಲ್ರಿ.
ಎಸ್. ಹೊಳ್ಳಿ ರಮೇಶ್ ಮಜ್ಗಿ.
ಅವನು ಹೆಸ್ರಿ.
ರಮೇಶ್ ಮಜ್ಗಿ.
ಎಸ್.
ಎಸ್.
ಅವು ಅಷ್ಟು ಎಸ್ ಅದನ್ರಿ. ಸೋರ್ ಇದು ಮಾಡ್ಯಾನ ನೋಡ್ರಿ.
ಮುಂದೆ
ಗುರುವಾರಕ್ಕೆ ಜಾತ್ರೆ.
ನಂತರ ಯಾರಿಗೆ ಬರೋಣ ನೆಕ್ಸ್ಟ್? ಸಮರ್ಥಯ್ಯ.
ತರುಣ್ರಿ.
ತರುಣ, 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 ಈಗ ನೀನು ಬಾ ತರುಣ. ಮೂರು ಲ್ಯಾಂಗ್ವೇಜ್.
ಮತ್ತಿಷ್ಟು ಬಂದು ಹಿಂದಿ ಯಾಕೆ ಬರೋವಲ್ಲು?
ಹ್ಞೂ, ಅದೇ ಇಷ್ಟು ಬರ್ದಿ,
ಹ್ಞೂ ರೀ, ಸುಟಿ ಹೋಮ್ವರ್ಕ್ ಅಷ್ಟು ಬರ್ದು.
ಸೂಟು ಬರ್ದಿ.
ಕನ್ನಡ ಕನ್ನಡ ಅಷ್ಟು ಐತೆ, ಯಾರೇ ಹಿಂದಿ.
ಮತ್ತು ಬರುದಿಲ್ಲ ಅಂತೀಯಲ್ಲೋ, ಬರೋದು ಬರುದಿಲ್ಲ ಅನ್ನೋದೊಂದು ಮಾತು.
ಇಲ್ಲಿ ಇದ್ರೊಳಗೆ.
ತರುಣ ಹೇಳಪ್ಪ, ಕನ್ನಡ, ಇಂಗ್ಲೀಷ್, ಹಿಂದಿ ಸ್ವರ ವ್ಯಂಜನ ಬಳ್ಳಿ ಬರ್ತಾವ?
ಕನ್ನಡ ಬರ್ತಾವ್ರಿ.
ಹಾಂ,
ಕನ್ನಡ ಬರ್ತಾವ್ರಿ, ಇಂಗ್ಲೀಷ್ ಬರ್ತಾವ್ರಿ.
ಇಂಗ್ಲೀಷ್ ಸ್ವರ ವ್ಯಂಜನ ಬಳ್ಳಿ ಬರುದಿಲ್ಲ?
ಬರ್ತಾವ್ರಿ. ಸ್ವರ ಬರ್ತಾವ್ರಿ, ಇವು ಬರ ಆಯಿ ರೀ, ಕ ಕ ಗ ಗ ಬರ್ತಾವ್ರಿ.
ಹ್ಞೂ, ಏನು ಇಂಗ್ಲೀಷ್?
ಆಯಿ ಅಷ್ಟ ಬರಂಗಿಲ್ರಿ. ಹ್ಞೂ ರೀ.
ಮತ್ತು ನೀ ಹಿಂದಿಗೆ ಬಂದಿಲ್ಲ?
ಇನ್ನ ಅದು ಅವು ಅಷ್ಟ ಬರೋಲ್ರಿ ಆಯಿ ಅಷ್ಟ.
ನೀ ಸುಟ್ಟಿ ಕೆಲಸ ಮಾಡ್ಕೊಂಬಂದಿಯಾ?
ಮಾಡ್ಕೊಂಡ್.
ಮೂರು ಲ್ಯಾಂಗ್ವೇಜ್ ಬರ್ದಿಯಾ? ಇನ್ನೊಂದು ಪರೀಕ್ಷೆ ತಗೋಲ. ಹಾಳಿ ಹರಿ ಸದಾ ನೀನು. ನೀನು ಹಾಳಿ ಹರಿಯೋ. ಇನ್ನೊಂದು ಕೆಲಸ ಮಾಡೋಣ, ಬರದ ಇದು ಮಾಡ್ಬಿಡೋಣ. ಹಾಳಿ ಹರಿದು ಬಿಡ್ರಿ ಎಲ್ಲರೂ.
ನಾನು ಆರುತ್ತೀನ್ರಿ.
ಹರಿರಿ. ಕನ್ನಡ, ಇಂಗ್ಲೀಷ್, ಹಿಂದಿ ಮೊದಲು ಸ್ವರ ಬರೀರಿ. ಕನ್ನಡ, ಇಂಗ್ಲೀಷ್, ಹಿಂದಿ ವ್ಯಂಜನ ಬರೀರಿ. ಎಲ್ಲರೂ ಬರೀರಿ, ಬರೀರಿ, ಚೆಕ್ ಮಾಡೋಣ ಹಂಗ ಬರೀರಿ.
ಟೀಚರ್, ನಾವು ರೀ. ಸ್ವರ ರೀ.
ನೀವು ಬರೀರಿ.
ನಾವು ರೀ.
ನೀವು ಬೇಡ, ನೀವು ಶಬ್ದ ಬರೀರಿ ಅಂತ. ನಿಮ್ಮ ಶಬ್ದ ನೀವು ನಿನ್ನೆ ಬರೀದ್ರಲ್ಲ, ಆ ಶಬ್ದ ಬರ್ಕೊಂಬರ್ರಿ.
ಟೀಚರ್, ಸ್ವರ ರೀ.
ಕನ್ನಡ 10, ಇಂಗ್ಲೀಷ್ 10, ಹಿಂದಿ 10 ಓದಿಸ್ತೀನಿ.
ನಾವು ಅಪೋಣದೀನ್ರಿ.
ಒಬ್ಬನ ಬರ್ಕೊಂಬ, ಬರ್ಕೊಂಬ.